ಚಾಮರಾಜ ಕ್ಷೇತ್ರ ಮತ್ತು ಚಾಮುಂಡಿ ಕ್ಷೇತ್ರಗಳಿಗೆ ಸೇರಿದ ಹೆಬ್ಬಾಳಿನಲ್ಲಿ ಇಂದು ಲೋಕಸಭಾ ಚುನಾವಣೆಯು ಶಾಂತಿಯುತವಾಗಿ ನಡೆಯುತ್ತಿದ್ದರೂ ಕೆಲವು ಲೋಪದೋಷಗಳು ಕಂಡು ಬಂದಿತ್ತು. ನಮಸ್ತೆ ವೀಕ್ಷಕರೇ, ಸಮರ ಟಿವಿಯ ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಚಾಮರಾಜ ಕ್ಷೇತ್ರ ಮತ್ತು ಚಾಮುಂಡೇಶ್ವರಿ ಕ್ಷೇತ್ರಗಳಿಗೆ ಸೇರಿದ ಹೆಬ್ಬಾಳಿನಲ್ಲಿ ಇಂದು ಲೋಕಸಭಾ ಚುನಾವಣೆಯು ಶಾಂತಿಯುತವಾಗಿ ನಡೆಯುತ್ತಾದರೂ ಕೆಲವು ಲೋಪದೋಷಗಳು ಕಂಡು ಬಂದಿತ್ತು. ಚುನಾವಣೆಯ ಲಿಸ್ಟ್ನಲ್ಲಿ ಮತದಾರರ ಹೆಸರೇ ಡಿಲೀಟ್ ಎಂದು ಮುದ್ರಿತವಾಗಿರುವುದು ಬಹಳ ತೊಂದರೆಗೆ ಸಿಲುಕಿತ್ತು ಮತ್ತು ಬೂತ್ನ ಏಜೆಂಟ್ಗಳಿಗೂ ಹಲವು ತೊಂದರೆಗಳನ್ನು ಎದುರಿಸಬೇಕಾಯಿತು. ಇನ್ನು ಈ ಸಂದರ್ಭದಲ್ಲಿ ಬೂತ್ನ ಏಜೆಂಟ್ಗಳು ಮತ್ತು ಸಾರ್ವಜನಿಕರು ಈ ಬಗ್ಗೆ ಮಾತನಾಡಿದ್ದರು.
ನಿಮ್ಮ ಒಬ್ಬರದಲ್ಲ, ಹೆಚ್ಚು ಕಮ್ಮಿ 1,000 ಓಟು ಡಿಲೀಟ್ ಮಾಡ್ಸವ್ರೆ. ನಿಮ್ಮ ಒಬ್ಬರದಲ್ಲ, 1,000 ಓಟು ಡಿಲೀಟ್ ಆಗುತ್ತೆ.
ಮತ್ತಂಗಾರೆ ಇರೋರು ಸ್ಟಾರ್ಟಿಂಗ್ ಇರೋರು ನೋಡ್ಕೊಂಡು ಗಮನ ತಗೊಳ್ಳಿಲ್ವ ಯಾರು?
ಅದು ಚುನಾವಣಾಧಿಕಾರಿಗಳು ಮಾಡಿರ್ತಾರೆ. ಅಲ್ಲಿ ಇಲ್ಲಿ ಯಾರು ನಾಯಕರು ಇರ್ತಾರೆ, ಇದು
ಇಲ್ಲಿ ಯಾರು ಇರ್ತಾರೆ ಅವ್ರು ಅದನ್ನೇ ನೋಡ್ಕೋಬೇಕಲ್ವಾ?
ಅದನ್ನ ನೋಡ್ಕೊಳ್ಳೋಕೆ ನಮಗೆ ಹೇಳಿರೋದಿಲ್ಲ.
MLA election ಅಲ್ಲ, MLA ಎಲೆಕ್ಷನ್ಗೆ, ಕಾರ್ಪೊರೇಷನ್ ಎಲೆಕ್ಷನ್ಗೆ ಮನೆ ಮನೆಗೆ ತಂದು ಬಿಸಾಕ್ತಾರೆ.
ಹಂಗ
ಆಕ್ಚುಲಿ ಸಿಟಿಸನ್ ಆಫ್ ಇಂಡಿಯಾ ಇದಕ್ಕೆ ತಂದು ಬಿಸಾಕ್ಬೇಕು ಎಲೆಕ್ಷನ್ ವೋಟರ್ ಐಡಿ ಸ್ಲಿಪ್ ನ.
ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಅದ್ ಹೆಂಗಾಗುತ್ತೆ ಅಂದ್ರೆ ಈ MP election ಅಲ್ಲಿ ನಮ್ಗರ್ಗೂ ಬಂದಿರಲ್ಲ ಅದು.
ಹೌದು ಸರ್, ಅದನ್ನೇ ಹೇಳ್ತಾ ಇರೋದು ನಾನು.
ಲಾಸ್ಟ್ ದಿನ ನಮಗೆ
MLA election ಅಲ್ಲಿ ಮತ್ತೆ ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲಿ ಮನೆ ಮನೆಗೆ ತಂದ್ಬಿಟ್ಟು ವೋಟರ್ ಐಡಿ, ವೋಟರ್ ಸ್ಲಿಪ್ ಕೊಡ್ತೀರಾ? ಯಾಕೆ ಇದು ನಮ್ಮ ಸೆಂಟ್ರಲ್ದಲ್ವಾ? ಅದನ್ನ ಇದು ಎಲ್ಲಿ ಬಂದಿದೆ ನಮ್ಗೆ?
ಕೊಟ್ಟಿದ್ದೀವಲ್ಲ, ಯಾರು
ಎಲ್ಲೂ ಬಂದಿಲ್ಲ.
ಈಗ ನಿಮ್ ಡೋರ್ ಬಾಲ್ ಹಾಕಿರ್ತೀವಿ.
ಬಂದ್ರೆ ಅಲ್ಲಿ ಡಿಲೀಟ್ ಅಂತ ಹೇಳ್ತಾರೆ. ಬಟ್ ಸದ್ಯ ಅಲ್ಲಿ ಅಲ್ಲ, ಡೆತ್ ಅಂತ ಕೊಟ್ಟಿಲ್ಲ.
ಎಲ್ಲಿ ಎಲ್ಲಿ ನಿಮ್ಮ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಹೇಳಿ ಸರ್.
ಇಲ್ಲೇ 607 ಡೋರ್ ನಂಬರ್.
ಇದು ಚುನಾವಣಾ ಮಿಸ್ಟೇಕ್ಸ್ ಆಗಿದೆ.
ಯಾರಪ್ಪ ಅದು ಬೂತ್ ಅಧ್ಯಕ್ಷರ?
ಚಾಲೆಂಜಿಂಗ್ ಓಟು ಮಾಡ್ಬೋದು ಇದನ್ನ.
ಅದು ಕೇಳಿ ಮೇಡಮ್, ಅದು ಓಟ್ ಹೆಂಗಿದೆ
ಅದ್ ಮಾಡಿಸ್ತಾ ಇದೀವಿ ಸರ್.
ಮಾಡ್ತಾ ಇದ್ದಾರೆ, ಮಾಡ್ಬೋದು.
ನಾವೇನೋ ಸರ್ ಎಜುಕೇಟೆಡ್ ಏನೋ ಓಡಾಡ್ತೀವಿ. ಅಕಸ್ಮಾತ್ ವಯಸ್ಸಾದವರು ಅವ್ರುಗಳು ಒಂದ್ ಸೈಡ್ ಡಿಲೀಟ್ ಅಂದ್ರೆ ತಿರ್ಗಾ ಮನೆಗೆ ಹೋಗ್ತಾರೆ, ಓಟ್ ಎಲ್ಲ ಆಗುತ್ತೆ.
ನಾವು ಡಿಲೀಟ್ ಆಗಿರೋದು ಮಾಡಿಸ್ತಾ ಇದೀವಿ ಚಾಲೆಂಜಿಂಗ್ ಓಟು.
ಚಾಲೆಂಜಿಂಗ್ ಓಟ್ ಮಾಡ್ತಾರೆ, ಅದು ಚಾಲೆಂಜಿಂಗ್ ಓಟ್ ನೀನ್ ಮಾಡ್ತಾರೆ ಇವ್ರು.
ಹಾ,
ಗೊತ್ತಾಯ್ತಪ್ಪ, ನಾವು ರೆಡಿ ಮಾಡ್ತೀವಿ. ವಯಸ್ಸಾದವ್ರು ಏನ್ ಮಾಡ್ತಾರೆ ಅಥವಾ ಹ್ಯಾಂಡಿಕ್ಯಾಪ್ಸ್ಗಳು ಏನ್ ಮಾಡ್ತಾರೆ? ಅವ್ರಿಗೆ ಓಟ್ ಹಾಕಿ ಒಂದ್ಸತಿ ಓಟ್ ಬರದೆ ಸಾಕಾಗಿರುತ್ತೆ ಅವ್ರಿಗೆ.
ಆಟೋ ಮಾಡಿದೀವಿ, ತೊಂದರೆ ಆದ್ರೆ ಮತ್ತೆ ಇಲ್ಲಿ ಬರ್ಕೊಡ್ತೀವಿ, ಅದಕ್ಕೆಲ್ಲ ವ್ಯವಸ್ಥೆ ಮಾಡಿ.
ಸರ್ ನಮಸ್ತೆ, ನನ್ನ ಹೆಸರು ಹೇಮಂತ್ ಅಂತ. ಸರ್ ಆ್ಯಕ್ಚುಲಿ ನಾನು ಈ ಸತಿ ವೋಟ್ ಮಾಡಕ್ಕೆ ಬಂದಿದ್ದೀನಿ ನಮ್ಮ ಸೆಂಟ್ರಲ್ ವೋಟಿಂಗಿಗೆ. ಬಟ್ ಈಗ ನೋಡಿದ್ರೆ ನಮಗೆ ಡಿಲೀಟ್ ಅಂತ ಬರ್ತಾ ಇದೆ. ನಮ್ಮದು ಆ್ಯಕ್ಚುಲಿ ಫಾರ್ಮ್ ತೆಗ್ಸ್ ನೋಡಿದ್ವಿ ಮತ್ತು ಅವ್ರದ್ದು ಮತದಾರ ಪಟ್ಟಿಲೆಲ್ಲ ಚೆಕ್ ಮಾಡಿ ನೋಡಿದ್ದೀವಿ. ಇಲ್ಲಿ ನೋಡಿ, ನಮ್ಮ ಕ್ರಮ ಸಂಖ್ಯೆ ನಾನು ಆ್ಯಕ್ಚುಲಿ MLA vote ಮಾಡಿದ್ದೀನಿ, ಕಾರ್ಪೊರೇಷನ್ಲೂ ವೋಟ್ ಮಾಡಿದ್ದೀನಿ. ಸೊ ಈಗ ಕಾರ್ಪೊರೇಷನ್ ವೋಟ್ ಮಾಡಿ ಮ್ಯಾಕ್ಸಿಮಮ್ ಒಂದು 6 months 7 months ಆಗಿರಬೇಕು. ಇವಾಗ ನೋಡಿದ್ರೆ ನಮ್ಮದು ಡಿಲೀಟ್ ಅಂತ ಬರ್ತಾ ಇದೆ. ನಮ್ಮೊಬ್ಬರದ್ದು ಅಲ್ಲ, ಸುಮಾರು ಜನ ವಯಸ್ಸಾದವ್ರದ್ದು, ಹ್ಯಾಂಡಿಕ್ಯಾಪ್ಸ್ಗಳದ್ದು, ಪ್ರೆಗ್ನೆಂಟ್ಸ್ಗಳದ್ದು ಎಲ್ರದ್ದು ಹಾಗೆ ಬರ್ತಾ ಇದೆ. ಇಲ್ಲಿ ನೋಡಿ, ಈಗ ಡಿಲೀಟ್ ಅಂತ ಬಂದರೆ ನಮ್ಗೆ ಬೇರೆ ಆಪ್ಷನ್ ಇಲ್ಲ ಅಂತಾರೆ. ಚಾಲೆಂಜ್ ವೋಟ್ ಮಾಡ್ಲಿಕ್ಕೆ ಹೋಗಲ್ಲ, ಏನು ಮಾಡ್ಲಿಕ್ಕೂ ಹೋಗಲ್ಲ. ಅಲ್ಲಿ ಪೋಲ್ ಮೆಂಬರ್ ಅಲ್ಲಿ ಒಳಗಿರೋಂಥವ್ರು ನಾವೆಲ್ಲ ಅಂದ್ರೆ ಬೇಕಾದ್ರೆ ಚಾಲೆಂಜ್ ವೋಟ್ ಮಾಡ್ಬೋದು. ಇದಕ್ಕೆ ಪಾಪ ಅಲ್ಲಿ ಒಳಗಡೆ ಕೂತಿರೋಂಥ ಆಫೀಸರ್ಸ್ಗಳಿಗೆ ಬೇರೆ ಆಪ್ಷನ್ ಇಲ್ಲ. ಡಿಲೀಟ್ ಅಂತ ಬಂದ್ರೆ ಅವ್ರು ಏನು ಮಾಡ್ತಾರೆ? ಅವರು ನಾವು ಸುಮ್ಮನೆ ಬೇಜಾರು ಮಾಡ್ಕೊಂಡ್ ಬರ್ಬೇಕು. ಒಂದು ವೋಟ್ ನಾವು ವೋಟ್ ಮಾಡ್ಲಿಕ್ಕೆ ಆಗಲ್ಲ ಅಂತ as a citizen of India ನಾವು ಇನ್ನೇನು ಮಾಡ್ಲಿಕ್ಕೆ ಆಗುತ್ತೆ? ನಮ್ಗೆ ಇರೋದು ಹಕ್ಕು ಇದೊಂದಾನೆ, ವೋಟ್ ಹಾಕೋದು ಒಂದೇ ನಮ್ಗೆ ಇದೊಂದು ಇರೋದು ಹಕ್ಕು. ಈ ಹಕ್ಕನ್ನೇ ಅವ್ರು ಕಿತ್ಕೊಂಡ್ಬಿಟ್ರೆ ನಾವು ಹೆಂಗ್ ಮಾಡ್ಲಿಕ್ಕಾಗುತ್ತೆ? ನಮ್ದೆಲ್ಲ ಕೆಲಸಗಳನ್ನೆಲ್ಲ ಬಿಟ್ಟು ಬಂದಿರ್ತೀವಿ, ಅಥವಾ ಬೇರೆ ಯಾರ್ಯಾರು ಎಲ್ಲಿ ಬೇರೆ ಬೇರೆ ಊರುಗಳಿಂದೆಲ್ಲ ಬಂದಿರ್ತಾರೆ. ಮಳೆ ಬೇರೆ ಇದೆ, ಅಲ್ಲೆಲ್ಲಿಂದನೋ ಬಂದಿರ್ತಾರೆ. ಅವ್ರು ಏನು ಬಂದು ಒಂದು ವೋಟ್ ಹಾಕ್ಬೇಕು, ನಮ್ಮ ದೇಶಕ್ಕೋಸ್ಕರ ಏನೋ ಒಂದು ಮಾಡಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡಿರ್ತಾರೆ. ಆದ್ರೆ ಇಲ್ಲಿ ನೋಡಿ ಸರ್, ನಾನು ಸುಳ್ಳು ಹೇಳ್ತಾ ಇಲ್ಲ ನಿಮಗೆ. ನಾನು ಕಾರ್ಪೊರೇಷನ್ ನೋಡಿ, ಇದು ನಂದು ಸರ್, ಝೂಮ್ ಮಾಡಿ ಒಂಚೂರು ಸರ್. ಇದು ನಂದು ಕಾರ್ಪೊರೇಷನ್ ವೋಟ್ ಹಾಕಿರುವಂಥದ್ದು ಕ್ರಮ ಸಂಖ್ಯೆ 485, ಭಾಗ ಸಂಖ್ಯೆ 2, ಶಿವಾನಂದ ಸ್ಕೂಲ್. ನಾನು ಬಂದಿರೋದು ಇಲ್ಲಿ. ನಮ್ಮ ಇವರು ಯಾರು, ನಾಗೇಂದ್ರ ಅವರು ನಮಗೆ ಶಾಸಕರಾಗಿದ್ದಾರೆ, ಮತ್ತು MP ಬಂದು ಪ್ರತಾಪ್ ಸಿಂಹ ಅವ್ರದ್ದು. ಸೊ ಆ ಜುರಿಸ್ಡಿಕ್ಷನ್ ನಾನಿದ್ದೀನಿ. ಇಲ್ಲಿ ನೋಡಿದ್ರೆ ನೋಡಿ, ಇಲ್ಲಿದೆ ಕಾರ್ಪೊರೇಷನ್ ನಾನು ಹಾಕಿದ್ದೀನಿ, ಮತ್ತು MLA ಬಂದು MLAದು ಹಾಕಿದ್ದೀನಿ ನಾನು ಅವಾಗ. ಇವಾಗ ನೋಡಿದ್ರೆ MPಗೆ ಬಂದ ತಕ್ಷಣ ನನಗೆ MPದಲ್ಲಿ ಡಿಲೀಟ್ ಅಂತ ಬರ್ತಾ ಇದೆ ಸರ್. ಇದು ನನ್ನೊಬ್ಬಂದೇ ಅಲ್ಲ ಸರ್ ಪ್ರಾಬ್ಲಮು. ಬೆಳಗ್ಗೆಯಿಂದ ಸರಿ ಸುಮಾರು ಒಂದು ನಮ್ಮಲ್ಲಿರೋ ಒಂದು 1000 ವೋಟರ್ಸ್ ಇದ್ರೆ ನಮ್ಮ ಇದರಲ್ಲಿ ಮಿನಿಮಮ್ ಒಂದು ಮ್ಯಾಕ್ಸಿಮಮ್ ಅಂತಂದ್ರು ಒಂದು 20 to 35, 40, 50 members ಹಂಗೆ ಹೋಗಿದ್ದಾರೆ ಸರ್ ಬೆಳಿಗ್ಗೆಯಿಂದ ಟಿಲ್ ನಾವು ಇಲ್ಲಿ ತನಕ. ಈ ಥರ ಆದರೆ ನಾವು ಹೆಂಗೆ ವೋಟ್ ಮಾಡ್ಲಿಕ್ಕಾಗುತ್ತೆ? ಇವಾಗ ನಮಗೆ ಕಳೆದ ಬಾರಿ ಇರಲಿಲ್ಲ ಸರ್.
ಬಾರಿನೂ ಹಂಗೆ ಐತಾ, ಡಿಲೀಟ್ ಅಂತಿತ್ತಾ ಇಲ್ಲ?
ಕಳೆದ ಬಾರಿ ಇದೇನಂತ ಇತ್ತು ನೋಡಿ, ನಾನು ಹೇಳ್ದಲ್ಲ, ಕಾರ್ಪೊರೇಷನ್ ಎಲೆಕ್ಷನ್ ನಾನೇ ಹಾಕಿದ್ದೀನಿ, ಲಿಸ್ಟಲ್ಲಿ ಡಿಲೀಟ್ ಅಂತ ಇರಲಿಲ್ಲ, ಇವಾಗ ಡಿಲೀಟ್ ಅಂತ ಬಂದಿದೆ.
ಲಿಸ್ಟಲ್ಲಿ
ನಾವು ಇದನ್ನ ಏನಂತ ತಗೋಬೇಕು? ಇಲ್ಲ ಯಾರನ್ನ ಅಂತ ನಾವು ಬ್ಲೇಮ್ ಮಾಡ್ಬೇಕು? ಬಟ್ ಲಾಸ್ ಆಗ್ತಿರೋದು ನನಗೆ ತಾನೆ. As a citizen of India ನನಗೆ ಲಾಸ್ ಅಲ್ವಾ? ಒಂದು ಓಟ್ ನಾನು ಹಾಕಿಲ್ಲ ಅಂತಂದ್ರೆ ಇನ್ನು 5 ವರ್ಷ ನಾನು ಏನಂತ ಕೇಳಲಿ? ಯಾರನ್ನ ಹೋಗಿ ನಾನು ಏನಂತ ಕೇಳಲಿ? ನಾನೇ ಓಟ್ ಹಾಕಿಲ್ಲ ಅಂದ್ರೆ ನಾನು ಕೇಳಕ್ಕೆ ಅಧಿಕಾರ ಏನಾದ್ರು ಇದೆಯಾ? ಏನಂತ ಕೇಳಲಿ ನಾನು? ಲಾಸ್ ನನಗೆ ಅಲ್ವಾ? ನನ್ನ ದೇಶಕ್ಕೆ ಲಾಸ್ ಆಗುತ್ತಲ್ವಾ? ಒಂದು ಓಟ್ ಇರ್ಬೋದು ಸರ್, ಒಂದು ಓಟ್ ಸರ್.
ಈ ಬಾರಿನೂ ಮನೆಗೆ ಲಿಸ್ಟ್ಗಳು ತಂದು ಕೊಡೋದು.
ನೋಡಿ ಕಾರ್ಪೊರೇಷನ್ ನೋಡಿ ಸರ್, MLA election ಅಲ್ಲಿ ಒದ್ಕೊಂಡ್ ಬರ್ತಾರೆ, ಮನೇಲಿ ಮಲಗಿದ್ದವ್ರನ್ನ ಬಾಗಿಲು ತಟ್ಬಿಟ್ಟು ಎಬ್ಬಿಸ್ಬಿಟ್ಟು ಲಿಸ್ಟ್ ಕೊಟ್ಬಿಟ್ಟು ಓಟ್ ಹಾಕಿ ಅಂತಾರೆ. ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲಿ ಮನೇಲಿ ಬಾಗಿಲು ತಟ್ಬಿಟ್ಟು ಲಿಸ್ಟ್ ಕೊಟ್ಬಿಟ್ಟು ಓಟ್ ಹಾಕಿ ಅಂತಾರೆ. ಯಾಕೆ ಸರ್ ಇದನ್ನ ಸೆಂಟ್ರಲ್ ಎಲೆಕ್ಷನ್ ಇರ್ಬೇಕಾ ಇಷ್ಟೊಂದು ಮುತುವರ್ಜಿ ತಗೊಳಲ್ಲ, ಅವ್ರಿಗೇನು ಲಾಭ ಇಲ್ಲ ಅಂತನಾ? ಏನ್ ಸರ್ ಇದ್ರ ಅರ್ಥ? ನಮ್ ಡಿಲೀಟ್ ಡಿಲೀಟ್ ಅಂತ ಬಂದ್ರೆ ಹೋಗ್ಲಿ, ನಮ್ ಡಿಲೀಟ್ ಆಗಿದೆ ಅಂತ ನಮ್ಗೇನಾದ್ರು ಇನ್ಫಾರ್ಮೇಶನ್ ಬರುತ್ತಾ ಮೊಬೈಲ್ ನಂಬರ್ಗೆ? ಇಲ್ಲ ನಮ್ಗೆ ಯಾರು ಲೆಟರ್ ಕಳಿಸ್ತಾರ ಡಿಲೀಟ್ ಮಾಡಿದೀವಿ ಅಂತ? ನಾವೆಲ್ಲ ಪ್ರಿಕಾಷನ್ಸ್ ತಗೊಳಕ್ಕೆ 1 ವೀಕ್ ಮುಂಚೆ ಹೋಗಿ ನೀವು ನೋಡ್ಕೊಳ್ಳಿ ಅಂತಾರೆ. ನಮ್ಗೆ ಹೆಂಗ್ ಸರ್ ಗೊತ್ತಿರ್ಬೇಕು ಡಿಲೀಟ್ ಆಗಿದೆ ಅಂತ? ಕಾರ್ಪೊರೇಷನ್ ಓಟ್ ಹಾಕಿದೀವಿ, MLA vote ಹಾಕಿದೀವಿ, ಈಗ ಡಿಲೀಟ್ ಮಾಡುತ್ತಾರೆ ಅಂತ ನಮ್ಗೆ ಹೆಂಗ್ ಕನ್ಸು ಬಿದ್ದಿರುತ್ತಾ? ಅಫ್ಕೋರ್ಸ್ ನೀವು ಹೇಳ್ತೀರಾ, ನೀವು ಹೋಗಿ ಚೆಕ್ ಮಾಡ್ಕೋಬೇಕಿತ್ತು ಅಂತ ಇವ್ರು ಹೇಳ್ತಾರೆ. ಸರ್ ಡಿಲೀಟ್ ಆಗುತ್ತೆ ಅಂತ ನಾವು ಆಪ್ಷನ್ ಈಗ ಹೋಗ್ಲಿ, ನಾನು ಚೇಂಜ್ ಆಫ್ ಅಡ್ರೆಸ್ ಕೊಟ್ಟಿದ್ಯಾ, ಹೋಗ್ಲಿ ಹೌದಪ್ಪ ನಾನೇನೋ ಚೇಂಜ್ ಆಫ್ ಅಡ್ರೆಸ್ ಪ್ರಾಬ್ಲಮ್ ಇದೆ ಸೊ ಹಂಗೆ ಆಗ್ತಿದೆ ಅಂತ ಹೇಳಲಿಕ್ಕೆ ಇಲ್ಲ ಸರ್. ಎಷ್ಟು ಜನ ಪ್ರೆಗ್ನೆನ್ಸಿ, ಎಷ್ಟು ಜನ ಹ್ಯಾಂಡಿಕ್ಯಾಪ್ಸ್, ಎಷ್ಟು ಜನ ವಯಸ್ಸಾದವರು ಹಂಗೆ ಹೋದ್ರು ಗೊತ್ತಾ ಸರ್? ಅವ್ರುಗಳ್ದು ಹಂಗೆ ಆಗಿದೆ. ಮತ್ತೆ ಇದಕ್ಕೆ ಏನು ಮಾಡ್ಬೇಕು ಸರ್? ಇದಕ್ಕೆ ಆಪ್ಷನ್ ಬೇರೆ ಏನು ಇಲ್ವೇ ಇಲ್ವಾ ಸರ್? ಈಗ ಚಾಲೆಂಜ್ ಔಟ್ ಮಾಡಿ ಅಂತಾರೆ, ಚಾಲೆಂಜ್ ಔಟ್ ಮಾಡೋದಕ್ಕೆ ಆಗೋದಿಲ್ಲ ಸರ್. ಚಾಲೆಂಜ್ ಔಟ್ ಪ್ರೊಸೀಜರೇ ಬೇರೆ ಇದೆ. ಇಲ್ಲಿ ಕೇಳಿದ್ರೆ ಇಲ್ಲಿ ಬೂತಲ್ಲಿ ಬಂದ್ಬಿಟ್ಟು ನೀವು ಚಾಲೆಂಜ್ ಔಟ್ ಮಾಡೋಗಿ ನಿಮ್ಗೆ ಯಾಕೆ ಕೇಳ್ತೀರಾ, ನಮ್ಮ ಇಲ್ಲಿ ಬಂದು ಕೇಳ್ತೀರಾ ಅಂತಾರೆ. ಚಾಲೆಂಜ್ ಔಟ್ ಪ್ರೊಸೀಜರೇ ಗೊತ್ತಿಲ್ಲ ಅವ್ರಿಗೆ, ಹಂಗೆ ಮಾಡ್ಲಿಕ್ಕೆ ಆಗಲ್ಲ. ಸೆಕ್ಟರ್ ಆಫೀಸರ್ನ ಕೇಳಿದ್ರೆ ಅವ್ರು ಹೇಳ್ತಾರೆ ನಾವೇನು ಮಾಡ್ಲಿಕ್ಕಾಗಲ್ಲ ಸರ್, ಒಂದ್ಸತಿ it was deleted ಅಂತ ಅಂದ್ರೆ ನಾವೇನು ಮಾಡ್ಲಿಕ್ಕಾಗಲ್ಲ ಅಂತ ಅವ್ರು ಹೇಳ್ತಾರೆ. ಬಟ್ ನನಗೆ ಲಾಸ್ ಆಯ್ತಾ ಸರ್? ಇವಾಗ ಒಂದು ಓಟ್ ಇನ್ನು 5 ವರ್ಷ ಕಾಯ್ಬೇಕಾ ಸರ್ ನಾನು ಓಟ್ ಹಾಕ್ಬೇಕಂತಂದ್ರೆ? ಓಟ್ ಹಾಕ್ಬೇಕು ಅನ್ನೋ ಇಂಟ್ರೆಸ್ಟ್ ತೋರಿಸ್ಬೇಕು, ಮಾಡ್ಬೇಕು ಅಂತ ಇವ್ರು ಹೇಳ್ತಾರೆ ಯೂತ್ಸ್ಗಳಿಗೆ. ಈ ತರ ಡಿಲೀಟ್ ಡಿಲೀಟ್ ಅಂತ ಬಂದ್ರೆ ಎಲ್ಲಿಂದ ಹಾಕ್ತಾರೆ ಸರ್? ತುಂಬಾ ಕಷ್ಟ ಆಗ್ತಿದೆ ಸರ್, ನಿಜವೂ ಮನ್ಸಿಗೆ ತುಂಬಾ ಬೇಜಾರಾಗ್ತಾ ಇದೆ, ತುಂಬಾ ಬೇಜಾರಾಗ್ತಾ ಇದೆ sir. Thank you so much sir. ದಯವಿಟ್ಟು ಇಟ್ಟು ನೋಡ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ಕೊಳಂಗೆ ದಯವಿಟ್ಟು ನೀವುಗಳೆಲ್ಲ ನಿಂತು ಮೀಡಿಯಾ ಮೆಂಬರ್ಸ್ ಆಗಲಿ ಮತ್ತೊಬ್ಬರಾಗಲಿ ಎಲ್ಲರೂ ಅದಕ್ಕೊಂದು ಸ್ವಲ್ಪ ಸಹಕಾರ ಕೊಟ್ಟು ಪ್ಲೀಸ್ ಎಲ್ಲರಿಗೂ ಹೆಲ್ಪ್ ಮಾಡಿ sir. Thank you so much.
Hebbalu ಒಂದೇ ವಾರ್ಡಿಂದ ನಾನು ಮಾತಾಡ್ತಾ ಇದ್ದೀನಿ. ಈ ವಾರ್ಡಲ್ಲಿ ಇವತ್ತು ಎಷ್ಟೋ ಜನ ಆಟೋದಲ್ಲಿ, ಬೈಕಲ್ಲಿ ನಡ್ಕೊಂಡು ಬಂದು ಓಟಿಲ್ಲ ಅಂತ ವಾಪಸ್ ಹೋಗ್ತಾ ಇದ್ದಾರೆ. ಇಂಥ ಸಮಸ್ಯೆ ಮೊದಲು ಎಂದೂ ಇರಲಿಲ್ಲ. ಸುಮಾರು ಜನ ಮನೆ ಪಾಪ ಹೋದ ವರ್ಷ ಓಟ್ ಹಾಕಿದ್ದಾರೆ, ಅಂಥವ್ರು ಈ ವರ್ಷ ಓಟಿಲ್ಲ, ಅದೇ ಮನೇಲಿ ಇರ್ತಾರೆ, ಡಿಲೀಟ್ ಅಂತ ಸೀಲ್ ಹಾಕಿರ್ತದೆ. ಈ ಸಮಸ್ಯೆನ ನಾವು ಇವತ್ತು ಯಥೇಚ್ಛವಾಗಿ ಕಾಣ್ತಾ ಇದೀವಿ. ಬಹುಶಃ ಮೇಲಾಧಿಕಾರಿಗಳು ಇದ್ರ ಬಗ್ಗೆ ಏನೂ ಗಮನ ತಗೊಂಡಿಲ್ಲ ಕಾಣಿಸ್ತಿದೆ. ಆಮೇಲೆ ನಮಗೆ ಚೀಟಿಗಳನ್ನ ಹಂಚಕ್ಕೆ ಯಾವುದೇ ಮಾಹಿತಿಗಳನ್ನ ಕೊಡದೆ ಅವರೇ ಹಂಚ್ತೀನಿ ಅಂದ್ರು. ಯಾವ ಮನೆಗೂ ಚೀಟಿಗಳನ್ನ ಹಂಚಿಲ್ಲ. ಮೋರ್ ದೆನ್ ಒಂದು 20% ಹಂಚಿರ್ಬೋದೇನೋ, 80% ಹಂಚಿಲ್ಲ.
ಅದಾದ್ಮೇಲೆ ಸಂಬಂಧಪಟ್ಟ ಇಲಾಖೆಯವರು ಯಾರೂ ಸ್ಪಂದಿಸ್ತಾ ಇಲ್ಲ ಸರಿಯಾಗಿ. ಚುನಾವಣೆ ಅಂದ್ರೆ ಬರೀ ಪ್ರಜೆಗೆ ಮಾತ್ರ ಅಲ್ಲ, ಸರ್ಕಾರಿ ಸಂಬಳ ಇರ್ಬೋದು, ಆ ಸಂಬಳಕ್ಕೆ ತಕ್ಕಾದ್ರೂ ಅದನ್ನು ಸ್ಪಂದಿಸಿ ನಮ್ಗೆ ಯಾವ ರೀತಿ ಬೇಕು ಅದನ್ನ ಮಾಹಿತಿ ಮಾಡಿಕೊಡುವಂತ ಒಂದು ಛಲ ಇರ್ಬೇಕು ಅವ್ರಿಗೆ. ಬರೀ ಸಂಬಳ ತಕೊಂಡು ನೀವು ಅಲ್ಲೋಗಿ ಇಲ್ಲೋಗಿ ಅಲ್ಲಿಲ್ಲ ಇಲ್ಲಿಲ್ಲ ಅಂತಾರೆ. ನಾವು ಆಮೇಲೆ ಆನ್ಲೈನಲ್ಲಿ ನಾವು ಚೆಕ್ ಮಾಡಿದಾಗಲೂ ಡಿಲೀಟ್ ಬರ್ತಾ ಇದೆ. ತುಂಬಾ ಜನಕ್ಕೆ ತುಂಬಾ ಕಷ್ಟ ಆಗ್ತದೆ. ಈ ಬಿಸಿಲು ಬೆಗೆಯಲ್ಲಿ ಬಂದು ಪಾಪ ಜನ ವಾಪಸ್ ಹೋಗ್ತಾ ಇದ್ದಾರೆ. ನಮ್ಗೆ ಇಲ್ಲಿ ತೊಂದರೆ, ನಮ್ಗೆ ಏನ್ ಹೇಳ್ತಾರೆ ಅಂದ್ರೆ ಏನ್ ಮಾಡ್ತಿದ್ರಿ ನೀವು ಅಂತ ನಮ್ಗೆ ಒಂದು ಟಾರ್ಚರ್ ಕೊಡ್ತಾರೆ. ಹೊರಗಡೆಯಿಂದ ಯಾರೋ ಅಧಿಕಾರಿ ಬಂದಿರ್ತಾರೆ, ಅವ್ರ ಪರಿಚಯ ಇರಲ್ಲ, ಭಾಷೆ ಗೊತ್ತಿರಲ್ಲ, ಯಾವ ಯಾವ ಭಾಷೆಯಲ್ಲಿ ಹಿಂದಿ ಮಾತಾಡ್ತಾರೆ, ಇಲ್ಲಿರೋ ಜನಕ್ಕೆ ಗೊತ್ತಾಗಲ್ಲ. ಪಾಪ ತುಂಬಾ ಕಷ್ಟಪಟ್ಟರು ಬಿಸಿಲಲ್ಲಿ ಬಂದ ಜನ ಎಲ್ಲ ವಾಪಸ್ ಹೋಗ್ತಾ ಇದ್ದಾರೆ. ಇದು ತುಂಬಾ ಅನ್ಯಾಯ. ಮುಂದಿನ ದಿನಗಳಲ್ಲಾದ್ರೂ ಇದನ್ನ ಸರಿಯಾದ ರೀತಿಯಲ್ಲಿ ಒಂದು ಈ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಸರಿ ಮಾಡಬೇಕು. ಬರೀ ಎಲೆಕ್ಷನ್ ದಿನ ಬಂದ್ಬಿಟ್ಟು ನಾನು ಚುನಾವಣಾ ಅಧಿಕಾರಿ ನನ್ನ ಇಲ್ಲಿ ಹಾಕಿದ್ದಾರೆ ಅಂತಾರೆ. ಸಂಬಂಧಪಟ್ಟವರು ಅದನ್ನ 2 ದಿನ ಮುಂಚೆ ಹಾಕ್ಬಿಟ್ಟು, ಉದಾಹರಣೆಗೆ ನೋಡಿ, ನಮ್ಮ ಬೂತ್ ಏಜೆಂಟ್ ಕಳಿಸ್ತಾರೆ. ಬೂತ್ ಏಜೆಂಟ್ಗೆ ಅಲ್ಲೇ ಓಟ್ ಇರಬೇಕು ಅಂತ ಮಾಹಿತಿ ಇದೆ, ಅದನ್ನ ಯಾರೂ ಕೊಡುದಿಲ್ಲ. ಅಲ್ಲಿ ಓಟ್ ಇರಲ್ಲ, ಅವ್ನು ಬೂತ್ ಏಜೆಂಟ್ ಕೂತಿರ್ತಾನೆ, ಇಲ್ಲಪ್ಪ ನಿನ್ನ ಓಟ್ ಇದ್ರೆ ಮಾತ್ರ ಇಲ್ಲಿ ಬೂತ್ ಏಜೆಂಟ್ ಕೂರಿಸ್ತೀನಿ, ಇಲ್ಲಾಂದ್ರೆ ವಾಪಸ್ ಕಳಿಸ್ತೀನಿ ಅಂತ ಎಷ್ಟೋ ಬೂತ್ ಏಜೆಂಟ್ಗಳನ್ನ 9 ಗಂಟೆಗೆ ವಾಪಸ್ ಕಳಿಸಿದ್ರು. ಬಟ್ ಅದು ಮಾಹಿತಿಯೇ ಇಲ್ಲ, ಯಾರೂ ಗೊತ್ತಿಲ್ಲ. ಒಂದು ಫೋಟೋ ಕೊಡಿ, ಬೂತ್ ಏಜೆಂಟ್ಗೆ ಬನ್ನಿ ಅಂತಾರೆ. ಬಟ್ ಅಲ್ಲಿ ಒಳಗಡೆ ಹೋದಾಗ ನೀವು ಬರಬೇಡಿ, ನಿಮ್ದು ಓಟ್ ಇಲ್ಲ ಅಂತ. ಇಂಥ ಮಾಹಿತಿಗಳನ್ನ ಸಂಬಂಧಪಟ್ಟ ಲೋಕಲ್ ಕಾರ್ಪೊರೇಷನ್, ಇದರಲ್ಲಿ ನಿಜವಾಗ್ಲೂ ಲೋಕಲ್ ಕಾರ್ಪೊರೇಷನ್ ಅಲ್ಲಿ ತುಂಬಾ ಹಿನ್ನಡೆ ಇದೆ ಅನ್ಬೇಕು ರಾಜಕೀಯದ ವಿಚಾರದಲ್ಲಿ. ಅವರು ಅವರ ಕೆಲಸಗಳನ್ನ ಮಾಡ್ತಾರೆ, ಬಟ್ ಎಲೆಕ್ಷನ್ ಬಂದ ಎಲೆಕ್ಷನ್ ಡ್ಯೂಟಿ ಅಂತ ಹಾಕ್ತಾರೆ, ಎಲೆಕ್ಷನ್ ಡ್ಯೂಟಿ ಅವರು ಮಾಡಿರಲ್ಲ. ಸುಮಾರು ಜನ ನೋಡ್ತೀವಿ ಎಲೆಕ್ಷನ್ ಡ್ಯೂಟಿ ಎಲೆಕ್ಷನ್ ಡ್ಯೂಟಿ ಅಂತಾರೆ, ಯಾವ ಎಲೆಕ್ಷನ್ ಡ್ಯೂಟಿ ಮಾಡಿಲ್ಲ. ಅದನ್ನ ಒಬ್ಬ ಚೆಕಿಂಗ್ ಮಾಡುವಂಗೆ ಒಬ್ಬ ಅಧಿಕಾರಿ ಮೇಲ್ಮಟ್ಟಕ್ಕೆ ನೀನು ಏನ್ ಮಾಡಿದೆ ಅಂತ ಕೇಳೋರು ಇರಬೇಕು. ಎಲೆಕ್ಷನ್ ಡ್ಯೂಟಿ ಅಂದ ತಕ್ಷಣ 3 ದಿನ ಮನೇಲಿದ್ದು ಲಾಸ್ಟ್ ದಿನ ಬಂದು ಎಲೆಕ್ಷನ್ ಡ್ಯೂಟಿ ಮಾಡೋದು ಎಲೆಕ್ಷನ್ ಡ್ಯೂಟಿ ಅಲ್ಲ, ಇದನ್ನ ನಾವು ಒಪ್ಪಲ್ಲ. ಅನೇಕ ಜನರಿಗೆ ತೊಂದರೆ ಆಗುತ್ತೆ, ಇದು ತುಂಬಾ ಅನ್ಯಾಯ. ಮೇಲ್ವರ್ಗದ ಜನ ಆಗ್ಲಿ ಕೆಲವರ್ಗದ ಜನ ಆಗ್ಲಿ ಇಲ್ಲಿ ಬಂದು ಎಷ್ಟು ಕಷ್ಟಪಟ್ಟು ಹೋಗ್ತಿದಾರೆ ಅಂದ್ರೆ, ಕೆಲವರಿಗೆ ವಿದ್ಯಾಭ್ಯಾಸ ಇರಲ್ಲ, ಚೀಟಿ ಬರ್ಕೊಡ್ಬೇಕು ನಾವು ಅಂತ ಚೀಟಿ ಬರೆಯಕ್ಕೆ ಬರುವಾಗ ಡಿಲೀಟು. ಏನ್ ಮಾಡುದು ಪಾಪ ಅವ್ರನ್ನ, ಏನಂತ ಹೇಳಿ ಎಲ್ಲಿ ಹಕ್ಕು ಚಲಾಯಿಸೋದು? ತನ್ನ ಹಕ್ಕನ್ನು ತನಗೆ ಚಲಾಯಿಸಕ್ಕೆ ನೋಡಿ, ದಾನ ಅನ್ನೋದ್ರಲ್ಲಿ ಮತದಾನ ಒಂದು ಪ್ರಮುಖವಾದ ಇದು ಅಂತ ಹೇಳ್ತಾರೆ. ಅದನ್ನೇ ಮಾಡಕ್ಕೆ ಇವರು ನಮಗೆ ಪರ್ಮಿಷನ್ ಕೊಡ್ತಾ ಇಲ್ಲ, ನಮ್ಮನ್ನ ಡಿಲೀಟ್ ಮಾಡಿ ಕಳ್ತಾರೆ. ಎಷ್ಟು ನೋಡಿ ನಮ್ಮ ವೋಟರ್ ಲಿಸ್ಟ್ ಅಲ್ಲಿ ತೆಗೆದು ನೋಡಿ, ಎಷ್ಟು ಡಿಲೀಟ್ ಡಿಲೀಟ್. ಪಾಪ ಇಲ್ಲೆಲ್ಲ ಇವತ್ತು ವಾಸ ಇದ್ದಾರೆ ಅವರೆಲ್ಲ. ಇದು ತೊಂದರೆ ಅಂದ್ರೆ ತುಂಬಾ ಜನರಿಗೆ ಅನ್ಯಾಯ ಆಗಿದೆ. Delete more than 30% delete ಇದೆ. ಏನಕ್ಕೆ ಅಂತ ಗೊತ್ತಿಲ್ಲ. ಇದು ಸೂಕ್ತವಾದ ಒಂದು ಯಾರಾದರೂ ಕಾನೂನು ಮುಖಾಂತರ ಚೆಕ್ ಮಾಡಿಸಿ, ಯಾರು ಇದಕ್ಕೆ ತಪ್ಪಿತಸ್ಥರಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಮುಂಬರುವ ಇದರಲ್ಲಿ ಅವ್ರಿಗೆ ಅವರ ಕಾನೂನು ಕ್ರಮ ಜರುಗಿಸ್ಬೇಕು ಅವ್ರ ಮೇಲೆ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಮತದಾನ ಹೆಂಗ್ ನಡೆದಿದೆ ಸರ್ ಬೆಳಗ್ಗೆಯಿಂದ ಇಲ್ಲಿ?
ಇಲ್ಲಿ ಚೆನ್ನಾಗಿ ನಡೆಯುತ್ತೆ ಸರ್, ಮೋರ್ ದೆನ್ 50% ಈಗ ಆಗಿರ್ಬೇಕು. ಮತದಾನ ಚೆನ್ನಾಗಿ ನಡೀತಿದೆ, ಏನು ತೊಂದರೆ ಇಲ್ಲ, ಯಾವುದೇ ಗಲಾಟೆ ಇಲ್ಲ, ಗೊಂದಲ ಇಲ್ಲ. ನಾವು ಇಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಒಂದೇ ತರ ನಿಂತ್ಕೊಂಡು ಚೆನ್ನಾಗಿ ಮತದಾನವನ್ನು ನಾವು ನಮ್ಮ ಒಂದು ಹಬ್ಬ ಅಂತ ಆಚರಿಸ್ತಾ ಇದ್ದೀವಿ. ಬಟ್ ಅದೇ ಇವತ್ತು ಸರ್ಕಾರದಿಂದ ನಮಗೆ ತೊಂದರೆ ಆಗಿದೆ ಅನ್ನುವಂಥದ್ದನ್ನ ನಾವು ಈ ಮೂಲಕ ಹೇಳ್ಕೊತಾ ಇದೀವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಜಗದೀಶ್ ಅಂತ, ಇದೇ ವಾರ್ಡಲ್ಲಿ ಇದ್ದೀನಿ.
ಚಾಮರಾಜ ಕ್ಷೇತ್ರ ಮತ್ತು ಚಾಮುಂಡಿ ಕ್ಷೇತ್ರಗಳಿಗೆ ಸೇರಿದ ಹೆಬ್ಬಾಳಿನಲ್ಲಿ ಇಂದು ಲೋಕಸಭಾ ಚುನಾವಣೆಯು ಶಾಂತಿಯುತವಾಗಿ ನಡೆಯುತ್ತಿದ್ದರೂ ಕೆಲವು ಲೋಪದೋಷಗಳು ಕಂಡು ಬಂದಿತ್ತು.